ಸ್ನೇಹಿತರ, welcome back to Mahi Updates YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮಗೆಲ್ರಿಗೂ ಆತ್ಮೀಯವಾದ ಸ್ವಾಗತ. gruhalakshmi ಯೋಜನೆಯ ಕುರಿತು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಹೊಸ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ, ಒಂದು ಹೊಸ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಜೊತೆಗೆ 21ನೇ ಕಂತು ಹಣ ಜಮಾ ಕುರಿತು ಸಾಕಷ್ಟು ಡೌಟ್ಸ್ ಅನ್ನ ಕೇಳ್ತಿದ್ರೆ, ಯಾವಾಗ ಜಮಾ ಆಗುತ್ತೆ ಏನು ಅಂತ ಹೇಳ್ಬಿಟ್ಟು, ಇದೆಲ್ಲದ್ರ ಬಗ್ಗೆನೂ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಆದರೆ ಸಿಗುತ್ತೆ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಅಂಡ್ ಹಾಗೇನು ಚಾನಲ್ಗೆ ನಿಮಗೆ ಕೆಳಗಡೆ ಲೈಕ್ ಬಟನ್ ಕಾಣಿಸಿರುತ್ತೆ ಅಂಡ್ ಸಬ್ಸ್ಕ್ರೈಬ್ ಬಟನ್ ಕಾಣಿಸಿರುತ್ತೆ. ಎಲ್ಲರೂ ಲೈಕ್ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಅಂಡ್ ಈಗಾಗಲೇ ಯಾರೆಲ್ಲ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲರಿಗೂ thank you so much. ನೋಡಿ, gruhalakshmi ಯೋಜನೆಯ ಕುರಿತು ಈಗ ನಮ್ಮ ಒಂದು ರಾಜ್ಯದಲ್ಲಿ ಸಾಕಷ್ಟು ಚರ್ಚೆ ಆದ್ರೆ ನಡೀತಿರುವಂತದ್ದು. ಅದು ಕಾಂಗ್ರೆಸ್ ಸರ್ಕಾರದ ನಾಯಕರಾಗಿರ್ಬೋದು, ಇಲ್ಲ ಅಂತಂದ್ರೆ ವಿರೋಧ ಪಕ್ಷದವರಾಗಿರ್ಬೋದು, ಈ ಒಂದು gruhalakshmi ಯೋಜನೆಯ ಕುರಿತು ಸಾಕಷ್ಟು ಚರ್ಚೆ ಆದ್ರೆ ನಡೀತಿರುವಂತದ್ದು. ಬಟ್ gruhalakshmi ಯೋಜನೆಯ ಕುರಿತು ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನ ಆ ಒಂದು ಸ್ಪಷ್ಟನೆ ಅಂತ ಅಂದ್ರೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಜಗತ್ತಿನ ಅತಿ ದೊಡ್ಡ ಯೋಜನೆ ಅಂತಂದ್ರೆ gruhalakshmi ಯೋಜನೆ. ಈ ಒಂದು gruhalakshmi ಯೋಜನೆಯಿಂದ ಮಹಿಳೆಯರಿಗೆ ತುಂಬಾ ಹೆಲ್ಪ್ ಆಗ್ತಿದೆ ಫೈನಾನ್ಷಿಯಲಿ ಅಂತ ಹೇಳ್ಬಿಟ್ಟು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಏನ್ ಹೇಳಿದಾರೆ ಅಂತ ಅಂದ್ರೆ, ಈಗ ಸಾಕಷ್ಟು ಕಡೆ ಒಂದು ವೈರಲ್ ಆದ್ರೆ ಆಯ್ತು ನ್ಯೂಸ್, ಇನ್ ಮುಂದೆ ಪ್ರತಿ ತಿಂಗಳು gruhalakshmi ಯೋಜನೆಯ ಹಣ ಆದ್ರೆ ಬರೋದಿಲ್ಲ, 3 ತಿಂಗಳಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಕ್ಲಿಯರ್ ಆಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇಲ್ಲ, ನಾವು ಪ್ರತಿ ತಿಂಗಳು ಸಹ gruhalakshmi ಯೋಜನೆಯ ಫಲಾನುಭವಿಗಳಿಗೆ ನಾವು ಹಣ ಜಮಾ ಮಾಡ್ತೀವಿ. ಒಂದು 15 ದಿನ ಹಣ ಹಾಕೋದು ಲೇಟ್ ಆದ್ರೇನೆ ಸಾಕಷ್ಟು ಮಹಿಳೆಯರು ಫೋನ್ ಮಾಡ್ತಾರೆ, ಅಕ್ಕ ನಮಗೆ ದುಡ್ಡು ಯಾವಾಗ ಬರುತ್ತೆ ಏನು ಅಂತ ಹೇಳ್ಬಿಟ್ಟು ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ನಿಮ್ಗೆ 3 ತಿಂಗಳಿಗೊಮ್ಮೆ ಬರುತ್ತೆ ಇನ್ಮೇಲೆ gruhalakshmi ಯೋಜನೆ ಹಣ ಅಂತ ಏನೊಂದು ಹೇಳಿದ್ರು, ನಿಮ್ಮ ಒಂದು ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ಅಂತ ಹೇಳ್ಬಿಟ್ಟು ಏನೋ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಇದಿಲ್ಲ, ನಾವು ಪ್ರತಿ ತಿಂಗಳು gruhalakshmi ಯೋಜನೆಯ ಹಣ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಬಟ್ ಇಲ್ಲಿ ನೀವು ಫಲಾನುಭವಿಗಳು ಕೇಳ್ತಿದ್ರ, ಇದೇನೋ ಓಕೆ, ನಮಗೂ ಸಹ ಖುಷಿ ಆಯ್ತು, 3 ತಿಂಗಳಿಗೆಲ್ಲ ಪ್ರತಿ ತಿಂಗಳು ಜಮಾ ಮಾಡ್ತಾರೆ ಅಂತ ಹೇಳಿದ್ದು. ಬಟ್ ನಮ್ಗೆ ಇನ್ನೂ ಸಹ 21ನೇ ಕಂತು ಹಣನೇ ಜಮಾ ಮಾಡಿಲ್ಲ ಅಲ್ವಾ, ಇನ್ನು 21ನೇ ಕಂತು ಹಣ ಜಮಾ ಮಾಡಬೇಕು, 22ನೇ ಕಂತು ಹಣ ಜಮಾ ಮಾಡಬೇಕು, 23ನೇ ಕಂತು ಹಣ ಜಮಾ ಮಾಡಬೇಕು ಅಂತ ಹೇಳ್ಬಿಟ್ಟು. ನೋಡಿ, gruhalakshmi ಯೋಜನೆಯ 21ನೇ ಕಂತು ಹಣ ಜಮಾ ಕುರಿತು ಒಂದು ಹೊಸದಾಗಿ ಅಪ್ಡೇಟ್ ಆದ್ರೆ ಬಂದಿರುವಂತದ್ದು. ಏನು ಆ ಒಂದು ಅಪ್ಡೇಟ್ ಅಂತ ಅಂದ್ರೆ, 21ನೇ ಕಂತು ಹಣ ಈಗಾಗ್ಲೇನೆ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡಬೇಕಿತ್ತು, ಕೆಲವೊಂದಿಷ್ಟು ಕಾರಣಾಂತರಗಳಿಂದ ಜಮಾ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಮೊದಲಿಗೆ ಒಂದು ಹೇಳಿಕೆಯನ್ನ ಕೊಟ್ಟರು. ರೀಸನ್ ಏನು ಅಂತ ಅಂದ್ರೆ, ಮೊದಲಿಗೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಬರಬೇಕು ಅಂತಂದ್ರೆ ಡೈರೆಕ್ಟ್ ಆಗಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಒಂದು ಅಮೌಂಟ್ ಅನ್ನ ರಿಲೀಸ್ ಮಾಡ್ತಿದ್ರು. ಅಲ್ಲಿಂದ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ DBT ಮೂಲಕ ನೇರವಾಗಿ ಬರ್ತಿತ್ತು. ಬಟ್ ಈಗ ಇದರ ಒಂದು ಪ್ರೊಸೆಸ್ ಅನ್ನ, ಇದರ ಒಂದು ರೂಲ್ಸ್ ಅನ್ನ ಚೇಂಜ್ ಮಾಡಿದ್ದಾರೆ. ಯಾವ ರೀತಿ ಈ ಒಂದು ರೂಲ್ಸ್ ಅನ್ನ ಚೇಂಜ್ ಮಾಡಿದಾರೆ ಅಂತ ಅಂದ್ರೆ, ಈಗ ಫಸ್ಟ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ, ಅಲ್ಲಿಂದ ಜಿಲ್ಲಾ ಪಂಚಾಯತಿಗೆ, ಅಲ್ಲಿಂದ ತಾಲೂಕ್ ಪಂಚಾಯತಿಗೆ ಬಂದು ತಾಲೂಕ್ ಪಂಚಾಯತಿಯಿಂದ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಆದ್ರೆ ಹಣ ಜಮಾ ಆಗುತ್ತೆ. ಹಾಗಾಗಿ ಡಿಲೇ ಆಗ್ತಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ನಿನ್ನೆ ಒಂದು ಕ್ಲಿಯರ್ ಆಗಿ ಸ್ಪಷ್ಟನೆಯನ್ನ ಕೊಟ್ಟರು ರೀಸೆಂಟ್ ಆಗಿ. ಈ ಒಂದು ಕಾರಣದಿಂದಾಗಿ ಈಗ ತಾಲೂಕ್ ಪಂಚಾಯತಿಗೆ ಬಂದು ಅಲ್ಲಿಂದ gruhalakshmi ಯೋಜನೆಯ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗಬೇಕು, ಹಾಗಾಗಿ ಲೇಟ್ ಆಗ್ತಿದೆ ಅಂತ ಹೇಳಿದ್ರೆ. ಜೊತೆಗೆ gruhalakshmi ಯೋಜನೆಯ 21ನೇ ಕಂತು ಹಣ ಇನ್ನೇನ್ ತುಂಬಾ ಲೇಟ್ ಆಗೋದಿಲ್ಲ, 10 ದಿನಗಳ ಒಳಗಡೆ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಈಗಾಗ್ಲೇನೆ 2 ಡೇಸ್ ಕಂಪ್ಲೀಟ್ ಆಗಿದೆ. ಇನ್ನು ನಿಮ್ಗೆ 8 ದಿನಗಳ ಒಳಗಡೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ gruhalakshmi ಯೋಜನೆಯ ಹಣ ಆದ್ರೆ ಬರಬೇಕು.
ಇದನ್ನ ಎಕ್ಸ್ಟೆಂಡ್ ಮಾಡ್ತಾನೆ ಬರ್ತಿದ್ದಾರೆ. ಮೊದಲಿಗೆ ಏನ್ ಹೇಳಿದ್ರು ಅಂತಂದ್ರೆ ಜುಲೈ 30ನೇ ತಾರೀಕು ಒಳಗಡೆ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಬರುತ್ತೆ ಅಂತ ಹೇಳಿದ್ರು. ಅದಾದ್ಮೇಲೆ ನೆಕ್ಸ್ಟ್ ಜುಲೈ 15ನೇ ತಾರೀಕು ಒಳಗಡೆ ಅಂತಂದ್ರು. ಈಗ ಏನ್ ಹೇಳ್ತಿದ್ದಾರೆ ಅಂತ ಅಂದ್ರೆ ಇನ್ನೊಂದು 10 ಡೇಸ್ ಒಳಗಡೆ ಅಂತ ಹೇಳ್ತಿದ್ದಾರೆ. ನೋಡೋಣ, ಈಗ ಲಾಸ್ಟ್ ಹೋಪು gruhalakshmi ಯೋಜನೆಯ ಫಲಾನುಭವಿಗಳಿಗೆ. ಯಾಕಂತಂದ್ರೆ ಎರಡ್ ಸಲಿಂದ ವೆಯ್ಟ್ ಮಾಡಿದ್ರೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಈಗ ಒಂದು 99% ಬರೋ ಚಾನ್ಸಸ್ ಆದ್ರೆ ಇದಾವೆ. ನೀವು ಕೇಳಬಹುದು, ಆಗಿದ್ರೆ ನಮ್ಗೆ ಎಕ್ಸಾಕ್ಟ್ ಯಾವ ದಿನಾಂಕದೊಳಗಡೆ gruhalakshmi ಯೋಜನೆಯ 21ನೇ ಕಂತು ಹಣ ಬರುತ್ತೆ ಅಂತ ಹೇಳ್ಬಿಟ್ಟು. ಈಗ ಬರ್ತಿರುವಂತಹ ಕೆಲವೊಂದಿಷ್ಟು ಅಫಿಷಿಯಲ್ ಅಪ್ಡೇಟ್ಸ್ ಪ್ರಕಾರ ನಿಮ್ಗೆ ಈ ತಿಂಗಳು ಕಂಪ್ಲೀಟ್ ಆಗುವಷ್ಟು ಒಳಗಡೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ gruhalakshmi ಯೋಜನೆಯ 21ನೇ ಕಂತು ಹಣ ಜಮಾ ಬರುವಂತಹ ಸಾಧ್ಯತೆಗಳೆಲ್ಲಾನು ಸಹ ಇದಾವೆ. ಈಗೇನಾದ್ರೂ ಈ ತಿಂಗಳು ಕಂಪ್ಲೀಟ್ ಆಗೋಷ್ಟು ಒಳಗಡೆ ಜಮಾ ಆಗಿಲ್ಲ ಅಂತಂದ್ರೆ ಈಗಾಗ್ಲೇನೆ ಸಹ ಇದರ ಕುರಿತು ವಿರೋಧ ಪಕ್ಷದ ನಾಯಕರು ಕೆಲವೊಂದಿಷ್ಟು ಜನ ಮಾತನಾಡ್ತಿರುವಂತದ್ದು, gruhalakshmi ಯೋಜನೆ ಹಣ ಸ್ಟಾಪ್ ಮಾಡ್ತಾರೇನೋ, ಕಾಂಗ್ರೆಸ್ ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೊಂದು ಮತ್ತೊಂದು ಹೇಳಿಕೆಗಳನ್ನ ಪ್ರತಿಯೊಬ್ಬರು ಕೊಡ್ತಿದ್ದಾರೆ. ಬಟ್ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅದೆಲ್ಲದಕ್ಕೂ ಯಾವುದಕ್ಕೂ ಕಿವಿ ಕೊಡೋದಕ್ಕೆ ಹೋಗ್ಬೇಡಿ, ನಾವು ನಿಮ್ಗೆ ಪ್ರತಿ ತಿಂಗಳು gruhalakshmi ಯೋಜನೆ ಹಣ ಜಮಾ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ, ಇದು ಜಗತ್ತಿನ ಅತಿ ದೊಡ್ಡ ಯೋಜನೆ ಅಂತ ಹೇಳ್ಬಿಟ್ಟು ಒಂದು ಹೇಳಿಕೆಯನ್ನ ಕೊಡ್ತಿರುವಂತದ್ದು, ಒಂದು ಗುಡ್ ನ್ಯೂಸ್ ಅನ್ನ ಫಲಾನುಭವಿಗಳಿಗೆ ತಿಳಿಸ್ಕೊಡ್ತಿರುವಂತದ್ದು. ನಿಮ್ಗೆ gruhalakshmi ಯೋಜನೆಯ 21ನೇ ಕಂತು ಹಣ ಇನ್ನೊಂದು 10 ದಿನಗಳ ಒಳಗಡೆ ಬರುತ್ತೆ ಅಂತ ಹೇಳಿದಾರೆ. ಈ ತಿಂಗಳು ಕಂಪ್ಲೀಟ್ ಆಗುವಷ್ಟು ಒಳಗಡೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗುತ್ತೆ. ಅಂಡ್ ಫಲಾನುಭವಿಗಳು ಇವತ್ತಿನ ಈ ವಿಡಿಯೋದಲ್ಲಿ ಮರೀದೆ ಕಮೆಂಟ್ ನ ಮಾಡಿ ನಿಮ್ಗೆ ಎಷ್ಟು ಕಂತು ಹಣ ಬಂದಿದೆ ಏನು ಅಂತ ಹೇಳ್ಬಿಟ್ಟು, ನೆಕ್ಸ್ಟ್ ನಿಮ್ಗೆ ಯಾವ ಕಂತು ಹಣ ಬರಬೇಕು, ಯಾವ ಕಂತು ಹಣ ಬಾಕಿ ಇದೆ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರನ್ನು ಕಮೆಂಟ್ ಮಾಡಿ ಲೈಕ್ ಮೂಲಕ ತಿಳಿಸಿ. ಇದು ಇವತ್ತಿನ ಮಾಹಿತಿ ಆಗಿತ್ತು. ಮುಂದೆ ಎಲ್ಲ ರೀತಿಯ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸ್ ಜೊತೆಗೆ ಸಿಗ್ತಾ ಇರೋಣ. ಅಲ್ಲಿಯ ತನಕ take care and keep watching Mahi Updates for more updates.